ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರವಿ ಅಂತ ಹೇಳಿ, final year student, B S Agriculture, Dharwad. ಈಗ ನಾ ಹೇಳಕ್ ಬಂದಿರೋದು ಏನಪ್ಪಾ ಅಂದ್ರೆ, ಎಡೆಕುಂಟೆ ಮಾದರಿಯ ಬೀಜ ಮತ್ತು ಗೊಬ್ಬರ ಹಾಕುವ ಸಾಧನ ಅಂತ ಹೇಳಿ. ಇದ್ರದ್ದು ಮೇನ್ ಯೂಸ್ ಏನಪ್ಪಾ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ರೈತರು ಏನ್ ಮಾಡ್ತಾರೆ, ಈಗ ಅವ್ರಿಗೆ ಸರಿಯಾದ ಸಮಯದಾಗೆ ಬಿತ್ತನೆ ಬೀಜ ಬಿತ್ತಲಿಕ್ಕೆ ಹೊಸ ಇದು ಹೊಸ ಇದೇನಿದೆ ವ್ಯವಸ್ಥೆ ಸ- ಸರಿಯಾಗ್ತಿಲ್ಲ. ಏನಪ್ಪಾ ಅಂದ್ರೆ ಸೀಡಿಲ್ ಆಗಿರ್ಬೋದು, ಮತ್ತೆ ಆ, ನಾವು ನೇಗಿಲು ಹೊಡಿತೀವಲ್ಲ, ಅವೆಲ್ಲ ಕರೆಕ್ಟ್ ಆಗ್ತಿಲ್ಲ. ಅದಕ್ಕೆ ಏನಪ್ಪಾ ಅಂದ್ರೆ, ನಾವು ಅಟ್ ಎ ಟೈಮ್ ಬೀಜ ಮತ್ತೆ ಗೊಬ್ಬರ ಹಾಕ್ಲಿಕ್ಕೆ ಒ- ಒಂದೇ ರೀತಿ ಮಾಡಿರೋಂಥ ಒಂದು ಸಾಧನ ಇದು. ಇದು ಭೀಮ ಏನ್ ಕೆಲಸ ಏನಪ್ಪಾ ಅಂದ್ರೆ, ಅಟ್ ಎ ಟೈಮ್ ಇದರಲ್ಲಿ ಏನ್ ಕಾಣುತ್ತಲ್ಲ, ಇದರಲ್ಲಿ ಬೀಜ ಮತ್ತು ಇದರಲ್ಲಿ ಗೊಬ್ಬರ. ನಾವು ಚಲನೆ ಮಾಡಿ ಈಗ ಈ ರೀತಿ ಚಲನೆ ಮಾಡ್ಕೊಂತ ಹೋದಾಗೆಲ್ಲ ಕೆಳಗೆ ಬೀಜ ಮತ್ತೆ ಗೊಬ್ಬರ ಬೀಳ್ಕೊಂತ ಹೋಗುತ್ತೆ. ಮತ್ತೆ ಇದ್ರದ್ದು ಮೇನ್ ಉಪಯೋಗ ಏನಪ್ಪಾ ಅಂದ್ರೆ, ಇಲ್ಲಿ ಇಲ್ಲೇನ್ ನಾವು ಕುಂಟ್ ಮಡಿಕೆಲಿ ಕೂಡ ಹಾಕ್ತಿವಲ್ಲ, ಆ ಕೂಡ ನಾವು ಎಷ್ಟು ಹೈಟ್ ಹೈಟ್ ಬೇಕೋ ಅಷ್ಟು ಹೈಟ್ ಅಡ್ಜಸ್ಟ್ ಮಾಡ್ಕೋಬೋದು. ಮತ್ತೆ ಈ ಕುಂಟೆದು ಕೂಡ ಅಷ್ಟ್ ಅದು ಕೂಡ. ಮತ್ತೆ ಇದರಿಂದ ಮತ್ತೆ ಮು- ಮತ್ತೊಂದು ಉಪಯೋಗ ಏನಪ್ಪಾ ಅಂದ್ರೆ, ನಾವು ಎಡೆ ಕುಂಟೆ ಕೂಡ ಹೊಡೆಯಕ್ಕೆ ಇದನ್ನ ಉಪಯೋಗ ಮಾಡ್ಬೋದು. ಮತ್ತೆ ಇದರಲ್ಲಿ ಕೊನೆಗೆ ಈ ಗೊಬ್ಬರ ಎಷ್ಟು ನಮ್ಗೆ ಎಷ್ಟು ಪ್ರಮಾಣ ಬೇಕೋ ಅಷ್ಟು ಪ್ರಮಾಣದಲ್ಲಿ ಅಡ್ಜಸ್ಟ್ ಮಾಡ್ಕೊಂಡ್ ಮಾಡ್ಕೋಬಹುದು. ಇದ್ರ ಮೇನ್ ಖರ್ಚು ಎಷ್ಟಾಯ್ತಪ್ಪ ಅಂದ್ರೆ, ನಾವ್ ನಾವ್ ಇತ್ತೀಚಿನ ಮನೆಗಳು ಏನ್ ಮಾಡ್ತೀವಿ, ಮುಂದೆ ಸೀಟ್ ಹಾಕ್ಸಿದಾಗ ಆ ಕಬ್ಬನೆಲ್ಲ ಉಳಿತಾಯ ಆಗುತ್ತೆ. ಮತ್ತೆ ಸೈಕಲ್ ಗುಜರಿ ಹಾಕ್ತಿವಿ, ಅದನ್ನ ವೇಸ್ಟ್ ಇಂದ ಕರೆಕ್ಟ್ ಆಗಿ ನಾವು ಕನ್ವರ್ಟ್ ಮಾಡ್ಕೊಂಡು ಈ ರೀತಿಯಾಗಿ ಒಂದು ಪ್ರೊಡಕ್ಟಿವ್ ಮಾಡಲ್ ಮಾಡ್ಕೋಬಹುದು. ಇದರಿಂದ ಮೇನ್ ಯೂಸ್ ಏನಪ್ಪಾ ಅಂದ್ರೆ, ಈಗ ಬಿತ್ತನೆ ಬೀಜ ಬಿತ್ತಲಿಕ್ಕೆ ಈಗ ಬಹಳಷ್ಟು ರೊಕ್ಕ ಖರ್ಚಾಗುತ್ತೆ. ಆ ಖರ್ಚನ್ನ ಕಡಿಮೆ ಮಾಡ್ಕೋಬಹುದು, ಮತ್ತೆ ವೇಸ್ಟ್ ಕೂಡ ಮಾಡ್ಕೋಬಹುದು. ಮನೆಯಲ್ಲಿ ಕ- ಕಡಿಮೆ ಖರ್ಚು ಮಾಡ್ಕೊಂತ ಒಂದು ಸಾಧನ ಇದು. ಇದ್ರದ್ದು ಈಗ ನಾವು ಟೋಟಲ್ ಕಾಸ್ಟ್ ಆಗಿರೋದು ಏನಪ್ಪಾ ಅಂದ್ರೆ, ಟೂ ತೌಸಂಡ್ ಇಂದ ತ್ರೀ ತೌಸಂಡ್ ಒಳಗಡೆ ಮಾಡ್ಕೊಂಡಿದೀವಿ. ಇದರಿಂದ ರೈತರಿಗೆ ಏನು ಉಪಯೋಗ ಆಗುತ್ತೆ ಅಂದ್ರೆ, ಕಡಿಮೆ ಖರ್ಚಿನಾಗೆ ಯಾವ ರೀತಿ ನಾವು ಬೀಜ ಮತ್ತೆ ಗೊಬ್ಬರನ ಬಿತ್ತುವುದಂತ ಎಂದು ಹೇಳಕ್ಕಂತ ನಾವು ಇಷ್ಟಪಡ್ತೀವಿ.
ಏನೇನು ಯೂಸ್ ಮಾಡ್ತೀವಿ?
ಈಗ ಪ್ರೆಸೆಂಟ್ ಈಗ ಯೂಸ್ ಮಾಡಕ್ಕೆ ಈಗ ನಾವು ಗ್ರೀನ್ ಗ್ರಾಮ್ ಹಾಕಿ ಪ್ರಯೋಗ ಮಾಡಿ ಸರ್. ಗ್ರೀನ್ ಗ್ರಾಮ್ ನಲ್ಲಿ ಬಿತ್ತನೆ ಮಾಡ್ಬೋದು. ಮತ್ತೆ ಇನ್ನೊಂದು ಈ ಕೌಂಟರ್ ಮೀಟರ್ ಏನಿದೆಯಲ್ಲ, ಮಾರ್ಕೆಟ್ ಬೇರೆ ಬೇರೆ ಕೌಂಟರ್ ಮೀಟರ್ ಸಿಗುತ್ತೆ. ಆ ಕೌಂಟರ್ ಮೀಟರ್ ನಾವು ಇದನ್ನ ಅಳವಡಿಸ್ಕೊಂಡು ಬೇರೆ ಬೇರೆ ಬಿತ್ತನೆ ಬೀಜಗಳನ್ನ ಬಿತ್ತನೆ ಮಾಡಬಹುದು.
ಈಗ ಸದ್ಯ ಗ್ರೌಂಡ್ ನಟ್ ಅಷ್ಟೇ?
ಈ ಸದ್ಯಕ್ಕೆ ಗ್ರೀನ್ ಗ್ರಾಮ್ ಸರ್, ಹೆಸರು ಹೆಸರು ಕಾಳು ಹೆಸರು ಕಾಳು ಬಿತ್ತನೆ ಮಾಡ್ಬೋದು.
ಫ್ಯೂಚರಲ್ಲಿ ಎಲ್ಲ ಮಾಡ್ಕೋಬಹುದು?
ಮಾಡ್ಬೋದು ಸರ್.
ಯಾವ್ದಕ್ಕೆ ಯಾವ್ದಕ್ಕೆ ಮಾಡ್ಬೋದು?
ಹಾ ಸರ್.
ಯಾವ್ಯಾವ ಯಾವ್ಯಾವ ಬೆಳೆಗೆ ಮಾಡ್ಬೋದು?
ಸರ್, ಈಗ ನಾವು ಸಜೆಸ್ಟ್ ಮಾಡ್ತಿರೋದು ಹೆಸರು, ಉದ್ದು ಮತ್ತೆ ಶೇಂಗಾ. ಆ ಶೇಂಗಾ ಮಾಡ್ಬೋದು ಸರ್. ಮತ್ತೆ ಅದೇನಪ್ಪ ಅಂದ್ರೆ ಕೌಂಟರ್ ಮೀಟರ್ ಸರ್ ಮೇನ್. ಇದ್ರ ಇದ್ರ ಮೆಕಾನಿಸಮ್ ಮೇಲೆ ವರ್ಕ್ ಆಗುತ್ತೆ ಇದು. ಈ ಕೌಂಟರ್ ಮೀಟರ್ ಅಲ್ಲಿ ನಾವು ಸ್ಪೇಸಿಂಗ್ ಕರೆಕ್ಟ್ ಮೇಂಟೈನ್ ಮಾಡಿದಷ್ಟು ನಮ್ಮ ಬೆಳೆ ಜಾಸ್ತಿ ಬರುತ್ತೆ. ಅದಕ್ಕೋಸ್ಕರ ನಾವು ಕೌಂಟರ್ ಮೀಟರ್ ಕರೆಕ್ಟಾಗಿ ಫಿಕ್ಸ್ ಮಾಡಬೇಕು ಅಂದ್ರೆ, ನಾವು ಎಷ್ಟು ಪ್ರಮಾಣದ ಬೇಕೋ ಅಷ್ಟು ಪ್ರಮಾಣದಲ್ಲಿ ಬೀಜ ಬಿತ್ತನೆ ಮಾಡ್ಬೋದು.
ಈಗ ತಳ ಒಂದ ಐತಿ, ಒಬ್ಬ ಮ್ಯಾನ್ ಪವರ್ ಆದ್ರೆ ಒಬ್ಬ ಹಿಡ್ಕೊಂಡು ಹೋಗೋದು ವೇಸ್ಟ್ ಆಗುತ್ತೆ. ತಳ ಜಾಸ್ತಿ ಮಾಡ್ಕೋಬೋದಾ?
ಹಾ ಸರ್, ಮಾಡ್ಕೋಬೋದ್ರಿ. ಮತ್ ಸರ್?
ತಳ ಎಷ್ಟು ಮಾಡ್ಬೋದು?
ತಳ
ಅವು ಇದು ಬೀಜದ.
ಸೈಜ್ ಸರ್ ಸರ್ ಹಾ ಸರ್. ಸರ್, ಇದ್ರದ್ದು ಬೀಜ ಬಿತ್ತನೆ ಮಾಡೋ ಸ್ಪೇಸ್ ಎಷ್ಟಾಗುತ್ತೆ ಅಂದ್ರೆ ಇದ್ರ ಮೇಲೆ ಡಿಪೆಂಡ್ ಸರ್. ಇಲ್ಲಿ ಬರೀ ಸರ್, ಒಂದ್ ನಿಮಿಷ ತೋರಿಸಿ ನಿಮಗೆ. ಇಲ್ಲಿ ಏನಿದೆಯಲ್ಲ ಈ ಕೌಂಟರ್ ಮೀಟರ್, ನಾವು ಯಾವ ರೀತಿ ಮುಂದೆ ಚಲನೆ ಮಾಡ್ತೀವಲ್ಲ ಅದು ಮೂವ್ಮೆಂಟ್ ಆಗಿ ಹೋಗುತ್ತೆ. ಇದೇನ್ ಮಾಡುತ್ತೆ, ಕರೆಕ್ಟ್ ಆಗಿ ಇಷ್ಟು ಸೈಂಟಿಫಿಕ್ ಆಗಿ ಇಷ್ಟೇ ಸ್ಪೇಸಿಂಗ್ ಅಂತ ಫಿಕ್ಸ್ ಮಾಡಿರ್ತಾರೆ ಸರ್. ಅದರಿಂದಾಗಿ ನಮಗೇನಾಗುತ್ತೆ, ಕರೆಕ್ಟ್ ಆಗಿ ಈಗ ಈ ಒಂದು ಗಿಡದಿಂದ ಮತ್ತೊಂದು ಗಿಡಕ್ಕೆ ಇಷ್ಟೇ ಅಂತರ ಅಂತ ಮಾಡುವ ಮಾಡುತ್ತೆ.
ಏನೇನ್ ಬಳಸಿದಿ ಅಂತ?
ಸರ್?
ಏನೇನ್ ಬಳಕೆ ಮಾಡಿ ಮಾಡಕ?
ಸರ್, ಇದಕ್ಕೆ ಈಗ ಬೇಕಾಗಿರೋದೊಂದು ಸೈಕಲ್ ಚಕ್ರ ಬೇಕ್ರಿ, ಮತ್ತೆ ಚೈನ್, ಮತ್ತೆ ಈ ಕೌಂಟರ್ ಮೀಟರ್, ಮತ್ತೆ ಈ ನಾವೇನ್ ಬುಟ್ಟಿ ಆಕಾರದ ಮಾಡ್ತೀವಲ್ಲ ಈ ಆಕಾರ ಒಂದು ಡಬ್ಬಿ, ಮತ್ತೆ ಇದು ಗೊಬ್ಬರ ಇಡ್ಲಿಕ್ಕೆ ಒಂದು ಇದನ್ನು ಕೂಡ ನಾವು ವಿ ಆಕಾರದಲ್ಲಿ ಮಾಡ್ಕೋಬಹುದು. ಈಗ ನಮ್ಮ ಅನುಕೂಲ ತಕ್ಕಂಗೆ ವೇಸ್ಟ್ ಇಂದ ಮಾಡೋದಾಗಿದ್ದರಿಂದ ಚೌಕ ಆಕ- ಆಯತಾಕಾರ ಮಾಡ್ಕೊಂಡಿದ್ವಿ. ಮತ್ತೆ ಇದಕ್ಕೆ ಹ್ಯಾಂಡ್ಲ್ ಕೂಡ ಮಾಡ್ಕೋಬಹುದು, ಹ್ಯಾಂಡ್ಲ್. ಮತ್ತೆ ಇಲ್ಲಿ ನಾವೇನ್ ಮಾಡ್ತೀವಲ್ಲ ಮಡಿಕೆ ಟೈಪ್ ಕುಳ, ಮತ್ತೆ ಈ ಕುಂಟೆ ಕುಂಟೆ ಕೂಡ, ಮತ್ತೆ ಈ ಸಪೋರ್ಟಿಗೆ ವೀಲ್. ಈ ವೀಲ್ ಮೇನ್ ಮೆಕಾನಿಸಮ್ ಏನಪ್ಪಾ ಅಂದ್ರೆ, ನಾವ್ ಯಾವ ರೀತಿ ಜಾಸ್ತಿ ಈಗ ನೆಲ ಸ್ವಲ್ಪ ಗಟ್ಟಿ ಇತ್ತಂದ್ರೆ, ಹಾರ್ಡ್ ಇತ್ತಪ್ಪ ಅಂದ್ರೆ ಫೋರ್ಸ್ ಜಾಸ್ತಿ ಬೇಕಾಗುತ್ತೆ. ಈ ವೀಲಿಂದ ನಮಗೆ ಹೈಟ್ ಅಡ್ಜಸ್ಟ್ ಮಾಡ್ಕೋಬಹುದು. ನಾವು ಸ್ವಲ್ಪ ಹೈಟ್ ನಾಲ್ಕು ಇಸ್ಕೊಂಡಪ್ಪ ಅಂದ್ರೆ ಆರಾಮ್ಸೆ ನುಗ್ಕೊಂಡು ಹೋಗ್ಬೋದು ಸರ್. ಅದರಿಂದ ಬಿತ್ತನೆ ಬೀಜ ಮಾಡ್ಲಿ, ಬಿತ್ತನಕ್ಕೆ ಅಷ್ಟೊಂದು ಪ್ರೆಷರ್ ಬೇಕಾಗಂಗಿಲ್ಲ.
ಅಂದ್ರೆ ಸಣ್ಣ ರೈತರಿಗೆ ಅನುಕೂಲ ಆಗುತ್ತೆ.
ಸಣ್ಣ ರೈತರಿಗೆ ಅನುಕೂಲ ಆಗುತ್ತೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind twenty four into seven channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.